Hey hi hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Yes, ತುಂಬ ದಿನನೇ ಆಗಿತ್ತು ವ್ಲಾಗ್ನ ಅಪ್ಲೋಡ್ ಮಾಡಿಲ್ಲ. ಆ್ಯಂಡ್ ಯಾಕೆ ಏನು ಎತ್ತ ಅಂತಂದೇಳಿ ಕಮ್ಮಿಂಗ್ ವ್ಲಾಗ್ಸಲ್ಲಿ ಗೊತ್ತಾಗುತ್ತೆ ನಿಮಗೆ. ಆ್ಯಂಡ್ ಇದು ಮುಂಚೆ ಒನ್ ವೀಕ್ ಬ್ಯಾಕ್ ನಾನು ವಿಡಿಯೋಸ್ನ ಮಾಡಿದ್ದು.
ನಾನು ವಿಡಿಯೋ ಶೂಟ್ ಮಾಡ್ತಿರೋದು ಕೂಡ ನಾನು ಶುಕ್ರವಾರದ ದಿನದೇ ವ್ಲಾಗ್ ಇದು.
ಆವಾಗಿಂದ ಎಡಿಟೇ ಮಾಡೋಕ್ಕಾಗಿದ್ದಿಲ್ಲ ನನಗೆ, ಏನೋ ಗೊತ್ತಿಲ್ಲ ಫ್ರೆಂಡ್ಸ್.
ಇವತ್ತಿನ ದಿನ ನಾವು ಉಚ್ಚಂಗಿ ದುರ್ಗಕ್ಕೆ ಹೋಗಬೇಕಿತ್ತು, ಮನೆ ದೇವ್ರಿಗೆ ಹೋಗಬೇಕಿತ್ತು.
ಈ ಒಂದು ವರ್ಷ ಇದೆಯಲ್ಲ, ತುಂಬ ಕಷ್ಟಕರವಾಗಿರುವಂಥದ್ದು, ತುಂಬಾ ಕೆಟ್ಟ ವರ್ಷ ಅಂತಲೇ ಹೇಳ್ತೀನಿ ನಾನು.
ತುಂಬ ಎಷ್ಟು ಒಂದು ಸಿಕ್ಸ್ ಮಂತ್ ಏನೋ ಆಗಿತ್ತು ಮನೆ ದೇವ್ರಿಗೆ ಹೋಗಿದ್ದಿಲ್ಲ. ಲಾಸ್ಟ್ ಶ್ರಾವಣ ಅಂತಂದು ಹೇಳಿ ನಾವು ಹೋಗೋಣ ಅಂತಂದೇಳಿ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ವಿ. ಆ್ಯಂಡ್ ಇಲ್ಲಿ ಶುಕ್ರವಾರ ಬೆಳಗ್ಗೆಯನ್ನು ಹೋಗಬೇಕು ಅಂತಂದೇಳಿ ನಾನು ಶ್ರಾವಣದಲ್ಲಿ ಸ್ವಲ್ಪ ತಿಕ್ ತೊಳೆದು ದೇವ್ರು ತೊಳೆದು ಪೂಜೆ ಮಾಡೋಣ ಅಂತಂದೇಳಿ ಆ ನಾಲ್ಕೂವರೆನೋ ನಾಲ್ಕು ಮುಕ್ಕಾಲಾಗಿತ್ತು.
ಕಮ್ಮಿಂಗ್ ವ್ಲಾಗ್ಸಲ್ಲಿ ಗೊತ್ತಾಗುತ್ತೆ ಏನು ಅಂತ ಅಂತ. ನೀವೇ ಕೇಳಿಸ್ಕೊತಾ ಇದ್ದೀರ ನನ್ನ ವಾಯ್ಸ್ ಹೇಗಾಗಿದೆ ಅಂತಂದೇಳಿ. ಈವನ್ ಮೀ ಆಲ್ಸೋ ಸಿಕ್ಕಾಪಟ್ಟೆ ಕೋಲ್ಡ್ ಮತ್ತು ಜ್ವರ, ಶೀತ, ಕೆಮ್ಮು ಆಲ್ಮೋಸ್ಟ್ ಎಲ್ರಿಗೂ ನಮ್ಮ ಫ್ಯಾಮಿಲಿಗೆ ಎಲ್ರಿಗೂ ಬಂದೋಗಿದೆ.
ಅಷ್ಟೊತ್ತಿಗೆ ಎದ್ದಿದ್ದೆ ನಾನು.
ಆ್ಯಂಡ್ ಇವಾಗ ರನ್ನಿಂಗ್ ಇರೋದು ಇವತ್ತು ಯಾವ ವಾರ, ಶುಕ್ರವಾರ ದಿನ.
ಎದ್ದು ನಾನು ಫ್ರೆಶ್ ಅಪ್ ಆಗಿ ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ಗಂಟೆ ಹಂಗೆ ಹೋಗಬೇಕಿತ್ತಲ್ವಾ, ಸೊ ಅದಕ್ಕೆ ನಾನು ಬೆಳಗ್ಗೆ ಬೇಗನೆ ಎದ್ದು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಅನ್ ಅವತ್ತಿನ ದಿನ ಏನು ಗೊತ್ತಾ, ನನಗೆ ನನ್ನ ಜೊತೆ ರಾತ್ರಿ ಅಮ್ಮು ಮತ್ತು ಮೈ ಇಬ್ಬರು ನನ್ನ ಜೊತೆನೇ ಮಲಗಿದ್ರು.
ಎಸ್, ಒನ್ ವೀಕ್ ಆಯಿತು ನಾನು ಈ ವಿಡಿಯೋನ, ಸಾರಿ ಫಿಫ್ಟೀನ್ ಡೇಸ್ ಆಯಿತು ನಾನು ಈ ವಿಡಿಯೋನ ಮಾಡಿಕೊಂಡು. ಸಾರಿ.
ಬಟ್ ಆದರೆ ಬೆಳಗ್ಗೆ ಎದ್ದಾಗ ಎಷ್ಟು ಹಿಂಸೆ ಕೊಟ್ಟರು ಅಂದರೆ ನಾನು ಅಂದ್ಕೊತಿದ್ದೆ, ನಂಗೆ ಗೊತ್ತು ಇವ್ರು ಬಿಡಲ್ಲ, ನಂಗೆ ಬೆಳಗ್ಗೆ ಎದ್ದಾಗಲೂ ಅಷ್ಟೇ ಟೈಮ್ ಆಗೋದು, ಎಷ್ಟು ಬೇಗ ಅಂದ್ಕೊಂಡ್ರು ಅದು ಎಷ್ಟು ಆಗಬೇಕೋ ಅಷ್ಟೇ ಲೇಟಾಗಿ ಆಗೋದು ಅಂತಂದೇಳಿ ಅಂದ್ಕೊತಿದ್ದೆ. ಬಟ್ ಎನಿವೇ ನನ್ನ ಬೆಸ್ಟನ್ನ ನಾನು ಟ್ರೈ ಮಾಡೋಣ ಅಂತಂದೇಳಿ ನಾನು ನಾಲ್ಕೂವರೆಗೆ ನಾನು ಎದ್ದಿದ್ದೆ. ಈ ಥರ ಏನಾದರೂ ದೇವ್ರಿಗೆ ಹೋಗಬೇಕು, ಎಲ್ಲಾದರೂ ಊರಿಗೆ ಹೋಗ್ಬೇಕಂತಂದರೆ ನನಗೆ ಬೇಗ ಎಚ್ಚರ ಆಗುತ್ತೆ. ಬಟ್ ಮನೇಲೇ ಇರೋದಂದರೆ ನಂಗೆ ನಿಜವಾಗ್ಲೂ ಎಚ್ಚರ ಆಗಲ್ಲ. ಎಷ್ಟೇ ಅಲಾರಾಮ್ ಇಟ್ಕೊಂಡ್ರು ನನಗೆ ಕಣ್ಣು ಓಪನ್ ಕೂಡ ಆಗಲ್ಲ. ಆ ಥರ ಮೈಂಡ್ಸೆಟ್ ಇರುತ್ತಲ್ವ, ಸೊ ಅದಕ್ಕೆ ಅಡ್ಜಸ್ಟ್ ಆಗಿರ್ತೀವಿ. ಎಸ್, ಬೆಳಗ್ಗೆ ಕಸ ಎಲ್ಲ ಗುಡಿಸ್ಕೊಟ್ಟು ನಾನು ಫ್ರೆಶ್ ಅಪ್ ಆಗಿ ಇವತ್ತು ಸ್ವಲ್ಪ ಯೋಗ ಮಾಡೋಣ ಇವತ್ತಿಂದ ಅಂತಂದೇಳಿ ನಾನು ಸ್ಟಾರ್ಟ್ ಮಾಡಿದ್ದೆ ತಡ. ಬಟ್ ಹಂಗೆ ಅಮ್ಮನೂ ಕೂಡ ಎದ್ಬಿಟ್ಲು. ಎಷ್ಟು ಹಿಂಸೆ ಕೊಟ್ಟಳು ಅಂದರೆ ಯಪ್ಪ. ನಾನು ಏನಾದರೂ ಒಂದು ಸಾಂಗ್ ಹಾಕ್ಕೊಳ್ಳೋಣ, ದೇವ್ರಿನ ಸಾಂಗ್ ಅಂತಂದೇಳಿ ನಾನು ಇನ್ನೊಂದು ಫೋನಲ್ಲಿ ಹಾಕ್ಕೊತಾ ಇದ್ದೆ. ಆ ಸಾಂಗಿಗೆ ಅಮ್ಮು, ಅಮ್ಮ ನನಗೆ ಮಾತಾಡೋಕೆ ಕೂಡ ಆಗ್ತಿಲ್ಲ. ಅಮ್ಮು ಮತ್ತು ಮೈ ಇಬ್ಬರು ಕೂಡ ಎದ್ದಿದ್ರು. ಅವ್ರನ್ನ ಮೈ ಮೈಯೋಗೇನೋ ಎದುರಿಸಿ ನಾನು ಮಲಗಿಸಿದೆ, ಇವಾಗ ಇಷ್ಟೊತ್ತಿಗೆ ಎದ್ದೇಳಬಾರ್ದು ಅಂತಂದು ಹೇಳಿ. ಇವಳನ್ನ ಎಷ್ಟು ತೊಟ್ಟಿದ್ರೂ ಮಲಗ್ತಾನೆ ಇರಲಿಲ್ಲ. ಸೊ ಅದಕ್ಕೆ ನಾನು ಏನು ಮಾಡಿದೆ, ಅವ್ರ ಅಪ್ಪಂಗೆ ಜೋರು ಮಾಡಿ ನಾನು ಕಳಿಸಿದೆ. ಮತ್ತು ಇನ್ನೊಂದು ಜೋಲಿಯಲ್ಲಾದರೆ ಮಲ್ಕೊತಿದ್ಲು ಓಕೆ, ಬಟ್ ಆದರೆ ಜೋಲಿಯಿಂದ ಎದ್ದೇಳೋದು ಅದು ಹಂಗೆ ಹಿಂಗೆ ಮಾಡ್ತಾಳೆ ಅಂತಂದೇಳಿ ನಾನು ಮಲಗ್ಸೋಕ್ಕೆ ಹೋಗಿಲ್ಲ. ಇವಾಗ ಆಲ್ರೆಡಿ ಅವಳಿಗೆ ರೂಢಿ ತಪ್ಪಿಸಿದ್ದೀನಿ ನಾನು. ಅದು ಸ್ವಲ್ಪ ನಮ್ಮ ಮನೇಲಿ ಹೈಟ್ ಆಗಿಬಿಡುತ್ತೆ ಜೋಲಿ, ಸೊ ಮೇಲ್ಗಡೆಯಿಂದ ಎಳ್ಕೊ ಬಿದ್ದಂಗೆ ಆಗಿಬಿಡುತ್ತೆ. ನಾನು ಅದಕ್ಕೆ ಭಯ ಆಗಿರೋದ್ರಿಂದ ನಾನು ಅದನ್ನು ರೂಢಿನ ತಪ್ಪಿಸ್ಬಿಟ್ಟಿನಿ. ಫ್ರೆಂಡ್ಸ್, ನಂಗೆ ನಿಜವಾಗ್ಲೂ ಎಷ್ಟು ಕಷ್ಟ ಆಗ್ತೈತೆ ಗೊತ್ತಾ ಮಾತಾಡಲಿಕ್ಕೆ. ಓ ಮೈ ಗಾಡ್, ನಂಗೆ ನಿಜವಾಗ್ಲೂ ಆಗ್ತಾನೇ ಇಲ್ಲ. It's okay.
ಸಾರಿ, ಯಾರಿಗಾದರೂ ಇರಿಟೇಟ್ ಮಾಡಿದ್ದು ಇರಿಟೇಟ್ ಆಗಿದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಅವಳು ನಮ್ಮ ಅಲ್ಲಿ ಬಿಟ್ಟು ನಾನು ಯೋಗನ ಕಂಟಿನ್ಯೂ ಮಾಡಿದೆ. ಸೊ ನಾನಿಲ್ಲಿ ಸೂರ್ಯ ನಮಸ್ಕಾರ ಮತ್ತು ಬಟರ್ಫ್ಲೈ ಆಸನನ ಮಾಡ್ತಾಯಿದ್ದೀನಿ. ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಬಾಡಿಯಲ್ಲಿ ಎಲ್ಲ ರೀತಿ ಪ್ರಯೋಜನ ಆಗುತ್ತೆ. ಆ್ಯಂಡ್ ಬಟರ್ಫ್ಲೈ ಆಸನ ಮಾಡೋದ್ರಿಂದ, ಬಟರ್ಫ್ಲೈ ಆಸನ ಯಾವುದು ಅಂತಂದೇಳಿ ನಾನು ತೋರಿಸ್ತೀನಿ, ಒಂದು ನಿಮಿಷ. ಇದೇ ಬಟರ್ಫ್ಲೈ ಆಸನ. ಈ ಆಸನ ಮಾಡೋದ್ರಿಂದ ಇರ್ರೆಗ್ಯುಲರ್ ಪೀರಿಯಡ್ಸ್ ಯಾರಿಗಿರುತ್ತೋ ಈ ಒಂದು ಆಸನ ಡೈಲಿ ನೀವು ಮಾಡ್ತಾ ಬಂದರೆ ನಿಜವಾಗ್ಲೂ ಎಷ್ಟು ಕಂಟ್ರೋಲ್ ಆಗುತ್ತೆ ಇರ್ರೆಗ್ಯುಲರ್ ಪೀರಿಯಡ್ ಆಗೋದು ಅಂತಂದರೆ, ರೆಗ್ಯುಲರ್ ಪೀರಿಯಡ್ ಪಕ್ಕಾ ಆಗ್ತೀರಾ ಆಗುತ್ತೆ. ನನಗಂತೂ ಓನ್ ಎಕ್ಸ್ಪೀರಿಯೆನ್ಸ್ ನಾನು ಹೇಳ್ತಾ ಇರೋದು. ನಾನು ಈ ಒಂದು ಆಸನ ಮಾಡೋದ್ರಿಂದ ನನಗೆ ಮುಂಚೆ ಸ್ವಲ್ಪ ಒಂದು ಫೋರ್ ಫೈವ್ ಡೇಸ್ ಇರ್ರೆಗ್ಯುಲರ್ ಆಗ್ತಾಯಿತ್ತು. ಬಟ್ ಆದರೆ ಇವಾಗ ಕರೆಕ್ಟ್ ಡೇಟಿಗೆ ಹಾಕ್ತಾಯಿದ್ದೀನಿ. ಮತ್ತು ಒನ್ ಒಂದಿನ ಅಷ್ಟೇ ನಾನು ಹೆಚ್ಚು ಕಡಿಮೆ ಆಗ್ತಾ ಇರೋದು. ಈ ಒಂದು ಆಸನ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ. ಡೈಲಿ ಮಾಡಬೇಕು, ಆಳೊಟ್ಟಿಗೆ ಮಾಡಬೇಕು. ಬೆಳಗ್ಗೆ ಬೆಳಗ್ಗೆ ಒಂದು ಸರಿ, ಸಂಜೆ ಒಂದು ಸರಿ ಮಾಡಿದರೆ ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ. ಆ್ಯಂಡ್ ಆಸನಗಳೆಲ್ಲ ಮುಗಿಸ್ಕೊಂಡು ನಾನು ಸ್ವಲ್ಪ ಮೆಡಿಶೇ ಮೆಡಿಟೇಷನ್ ಮಾಡಿಸ್ಕೊಂಡು ಮಾಡಿಕೊಂಡು ಮತ್ತು ಬ್ರೀತಿಂಗ್ ಬ್ರೀತ್ ಔಟ್ ಮಾಡಿಕೊಂಡು ಎಲ್ಲನೂ ಮುಗಿಸ್ಕೊಂಡೆ. ಎಲ್ಲನೂ ಚೆನ್ನಾಗಿತ್ತು. ಇವತ್ತಿನ ದಿನ ಬೇಗನೆ ಬೆಳಗ್ಗೆ ಎದ್ದು ನಾನು ನೆಕ್ಸ್ಟ್ ಡೇಯಿಂದನೇ ಕಂಟಿನ್ಯೂ ಮಾಡೋಣ ಎಲ್ಲನೂ ಇದೇ ರೀತಿ ಅಂತಂದೇಳಿ ಅಂದ್ಕೊಂಡು ಇಷ್ಟು ಅಂದ್ಕೊಂಡು ಇನ್ನೂ ಒಂದು ದಿನ ಆಗಲಿಲ್ಲ. ಬಟ್ ಆಲ್ರೆಡಿ ಹಾಸ್ಪಿಟ್ಲಿಗೆ ಇರೋಕ್ಕೆ ಇರಬೇಕಾಯ್ತು. ಅದು ಯಾಕೆ ಏನು ಅಂತಂದೇಳಿ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ ನನ್ನ ಇನ್ಸ್ಟಾ ಫಾಲೋವರ್ಸ್ಗೆ. ಬಟ್ ನಾನು ನೆಕ್ಸ್ಟ್ ವ್ಲಾಗ್ಸಲ್ಲಿ ತೋ ಹೇಳ್ತೀನಿ ಏನೇನಾಯಿತು ಅಂತಂದೇಳಿ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ನೆಲ ಒರೆಸ್ಕೊಂಡು ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತಂದೇಳಿ ಬೇಗ ಸ್ನಾನಕ್ಕೆ ಹೋದೆ. ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗಿತ್ತು. ನಮ್ಮ ಹಸ್ಬೆಂಡ್ ಅಂತ ಇದ್ದರು, ನೀನು ನಾಲ್ಕು ಗಂಟೆಗೆ ಎದ್ರೂ ನಿನಗೆ ಇಷ್ಟೇ ಟೈಮ್ ಮಾಡ್ಕೊಳ್ಳೋತ್ತೀರೋ ಅಂತಂದೇಳಿ. ಬಟ್ ಆದರೆ ಹುಡುಗರು ಇದ್ದಾರಲ್ಲ, ಇಬ್ಬರನ್ನೂ ಮೇಂಟೈನ್ ಮಾಡ್ಕೋಬೇಕು. ಅವರಿಗೆ ಸ್ವಲ್ಪ ತಿನ್ನಲಿಕ್ಕೆ ಏನಾದ್ರು ಕೊಟ್ಟರೆ, ಅದರಲ್ಲೂ ಮಯು ಇದ್ದಾರಲ್ಲ, ಮಯು ಫೈ ಫೈ ಟು ಸಿಕ್ಸ್ ಒಳಗಡೆನೇ ಎದ್ದೇಳ್ತಾನೆ ಡೈಲಿ. ಎಷ್ಟು ಲೇಟಾಗಿ ಎದ್ದರು ಮಲ್ಕೊಂಡ್ರೂ ಲೇಟಾಗಿ ಎದ್ದೇಳಲ್ಲ ಅವನು. ಅವನಿಗೆ ಸ್ವಲ್ಪ ರಸ್ಕು ಮತ್ತು ಫ್ರೂಟ್ ಏನೋ ಕೊಟ್ಟಿದ್ದೆ ಬೆಳಗ್ಗೆನೆ, ಅಲ್ಲ ಡ್ರೈ ಫ್ರೂಟ್ ಬಾದಾಮ್ ಮತ್ತು ರಸ್ಕ್ ಕೊಟ್ಟಿದ್ದೆ. ಅವನು ತಿಂತಾ ಕೂತಿದ್ದ. ಅದರಲ್ಲೂ ಅವರ ತಂಗಿನ ಎದ್ದೇಳಿಸ್ಬೇಕು, ಅವಳು ಅವನಿಗೆ ಸ್ವಲ್ಪ ಬೇಜಾರಾಗ್ತಿರುತ್ತಲ್ಲ, ಅದಕ್ಕೆ ಅವ್ರ ತಂಗಿನ ಎದ್ದೇಳ್ಸಕ್ಕಂತಂದೇಳಿ ಹೋಗ್ತಾಯಿದ್ದ. ನಾನು ಸ್ವಲ್ಪ ಏ ಅಂತ ಅಂದ ತಕ್ಷಣ ಮತ್ತೆ ಹೋಗಿ ಅವನ ಜಾಗಕ್ಕೆ ಅವ್ನು ಕೂತ್ಕೊಂಡ. ಅಷ್ಟರಲ್ಲಿ ನಾನು ಅವಳು ಎದ್ದೇಳೋ ಅಷ್ಟರಲ್ಲಿ ನಾನು ಎಲ್ಲನೂ ಕೆಲಸ ಮುಗಿಸ್ಕೊಂಬಿಡೋಣ, ಅಟ್ಲೀಸ್ಟ್ ನಾನು ದೇವ್ರ ಸಾಮಾನೆಲ್ಲ ತೊಳೆದು ಇಟ್ಬಿಟ್ರೆ ಬೇಗನೆ ಕೆಲಸ ಆಗಿಬಿಡುತ್ತೆ. ದೇವ್ರ ಸಾಮಾನು ತೆಗೆದು ತೊಳೆಯೋದೇ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಅದೇ ಒಂದು ಹವರ್ ತೊಗೊಳುತ್ತೆ ಟೈಮು. ಏನಿಲ್ಲ ಅಂದರೂ ಒಂದು ಮುಕ್ಕಾಲು ಗಂಟೆ ಬೇಕೇ ಬೇಕು ಅದನ್ನೆಲ್ಲ ತೆಗೆದು ತೊಳೆಯೋ ಅಷ್ಟೊತ್ತಿಗೆ.
ಇನ್ನು ಎಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ನನಗೆ. ನಾನು ಎಲ್ಲನೂ ಮುಗಿಸೋ ಅಷ್ಟೊತ್ತಿಗೆ ಒಂದು ತ್ರೀ ಟು ಫೋರ್ ಅವರ್ಸ್ ನಾನು ಟೈಮ್ ತೊಗೊಂಡಿದ್ದು. ಬಟ್ ಎಲ್ಲನೂ ತೋರಿಸ್ಬೇಕು ಅಂತ ಅಂದರೆ ನನಗೆ ನಿಜವಾಗ್ಲೂ ಟೈಮ್ ಆಗಿಬಿಡುತ್ತೆ ಅಂತಂದೇಳಿ ನಾನು ಎಲ್ಲನೂ ಶೂಟ್ ಮಾಡಲಿಕ್ಕಾಗಲಿಲ್ಲ. ಮತ್ತು ಎಲ್ಲನೂ ಸ್ಟ್ಯಾಂಡ್ ಎಲ್ಲಿ ಬೇಕಲ್ಲಿ ಇಡೋಕ್ಕಾಗೋದಿಲ್ಲ, ಮತ್ತು ಹುಡುಗರು ಬೀಳಿಸ್ತಾರೆ ಸ್ಟ್ಯಾಂಡು, ಮತ್ತು ಫೋನೆಲ್ಲ ಬಿದ್ದುಬಿಡುತ್ತೆ ಅಂತಂದೇಳಿ ನಾನು ಬೇಗ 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 ನಾನು ಮುಗಿಸ್ಕೊಂಡೆ. ಇನ್ನು ಒಂದು ಸ್ವಲ್ಪ ಅಷ್ಟೇ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ನಿಮಗೆ ಪೂರ್ತಿ ಏನಾದರೂ ಪೂಜೆ ಮಾಡೋದು ಆ್ಯಂಡ್ ಕಳಸ ಹೇಗೆ ಕೂರಿಸ್ತೀನಿ, ದೇವರಿಗೆ ಹೇಗೆ ರೆಡಿ ಮಾಡ್ತೀನಿ ಆ್ಯಂಡ್ ದೇವ್ರನ್ನ ದೇವರಿಗೆ ಕಳಸ ಕೂರಿಸ್ಬೇಕಾದ್ರೆ ಯಾವ ರೀತಿ ಐಟಮ್ಸ್ಗಳೆಲ್ಲ ಏನೇನು ಹಾಕ್ತೀನಿ ಅಂತಂದೇಳಿ ನಾನು ನೆಕ್ಸ್ಟು ಕಮ್ಮಿಂಗ್ ವ್ಲಾಗ್ಸಲ್ಲಿ ತೋರಿಸ್ತೀನಿ. ನಿಮಗೇನಾದರೂ ಆ ಥರ ಒಂದು ವಿಡಿಯೋ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ನೀವು ಕೇಳಿದರೆ ಮಾತ್ರ ನಾನು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಟೈಮ್ ವೇಸ್ಟ್ ಮಾಡಲಿಕ್ಕೆ ನಂಗೆ ಇಷ್ಟ ಇಲ್ಲ. ಸೊ ಈ ಥರ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ನಾನು ಪೂಜೆ ಎಲ್ಲ ರೆಡಿ ಮಾಡಿ ಎಲ್ಲನೂ ತೊಳ್ಕೊಂಡು ಎಲ್ಲ ರೆಡಿ ಮಾಡಿ ಆಗಿದ್ಮೇಲೆ ಇದು ಒಂದು ತ್ರೀ ಅವರ್ಸ್ ಏನೋ ಬೇಕಾಗ್ತಿದೆ ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ. ಬಟ್ ಅದನ್ನು ಯಾವುದನ್ನು ನಾನು ಕ್ಯಾಪ್ಚರ್ ಮಾಡಲಿಲ್ಲ. ಫೈನಲಾಗಿ ಧೂಪ ಬೆಳಗ್ಬೇಕಾದ್ರೆ ಒಂದಿಷ್ಟು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತಂದೇಳಿ ಮಾಡಿಕೊಂಡೆ. ಸ್ಟ್ಯಾಂಡಿಗೆ ಫೋನ್ ಇಟ್ಟು ಅಷ್ಟು ಎಲ್ಲ ಮಾಡಿದ ಮೇಲೆ ನಾನು ಮತ್ತೆ ನನಗೆ ಆಲ್ರೆಡಿ ಅವತ್ತೇ ನನಗೆ ಶೀತ ಆಗ್ತಾಯಿತ್ತು. ಫುಲ್ಲು ಮಳೆ, ಬೆಳಗ್ಗಿಂದನೂ ಮಳೆನೇ ಬಿಟ್ಟಿಲ್ಲ ಅವತ್ತು. ಶ್ರಾವಣ ಶುಕ್ರವಾರ ದಿನ, ಲಾಸ್ಟ್ ಶ್ರಾವಣ ಶುಕ್ರವಾರ ದಿನ, ಐದನೇ ಶ್ರಾವಣನೋ ಅನಿಸುತ್ತೆ ಅದು, ಶುಕ್ರವಾರ ಅಲ್ಲ ಮಂಗಳವಾರ ಅದು. ಎಸ್, ನನಗೆ ಇವಾಗ ನೆನಪಾಯಿತು, ಮಂಗಳವಾರ ಅದು, ಶುಕ್ರವಾರ ಅಲ್ಲ, ಸಾರಿ. <laughs> ನನಗೆ ಪೂಜೆ ಮಾಡಬೇಕಾದ್ರೆ ಬರೀ ಶುಕ್ರವಾರ ಶುಕ್ರವಾರ ಅಂತಲೇ ಹೇಳ್ತೀನಿ ಪೂಜೆ ಅಂತ ಬಂದರೆ. ಸೊ ಈ ಥರ ನಾನು ದೇವಿಗೆ ಎಲ್ಲ ಪೂಜೆ ಡ್ರೆಸ್ಸೆಲ್ಲ ಹಾಕಿ ನಾನು ಈ ಥರ ಲಂಗನ ನಾನು ಒಂದು ಬ್ಲೌಸ್ ಪೀಸ್ ತೊಗೊಂಡು ನಾನು ಹೊಲ್ಸಕ್ಕೆ ಕೊಡ್ತೀನಿ. ಆ್ಯಂಡ್ ನಮ್ಮ ಮಮ್ಮಿ ಕೂಡ ಹೊಲ್ಸ್ಕೊಟ್ಟಿರ್ತಾರೆ ನನ್ನ ನನ್ನ ಮನೆಗೆ ಅಂತಂದು ಹೇಳಿ. ಅವರೇ ಬೇರೆ ಹೊಲ್ಸ್ಕೊತಾರೆ, ನಾನೇ ಬೇ ನನಗೆ ಬೇರೆ ಕೊಟ್ಟಿರ್ತಾರೆ. ಇಲ್ಲಾಂದರೆ ನನಗೆ ಯಾವುದಾದ್ರೂ ಇಷ್ಟ ಆದ್ರಂದರೆ ನಾನು ಅದನ್ನು ಇಸ್ಕೊಂಡು ತೊಗೊಂಡು ಬಂದು ಇಲ್ಲಿ ದೇವಿಗೆ ಉಡಿಸ್ತೀನಿ. ಇಷ್ಟೆಲ್ಲ ಮುಗಿಸಿದ ಮೇಲೆ ನಮ್ಮ ಮನೆಯವ್ರು ಅಷ್ಟೊತ್ತಿಗೆ ಹೋಗಿ ಆಲ್ರೆಡಿ ಬೆಳಕು ಹರ್ದಿತ್ತು. ಬೆಳಗ್ಗೆ ಎಷ್ಟು ಒಂದು ಎಂಟು ಗಂಟೆ ಏನೋ ಆಗಿತ್ತು ನಾನು ಪೂಜೆ ಮುಗಿಸೋ ಅಷ್ಟೊತ್ತಿಗೆ. ಅಷ್ಟೊತ್ತಿಗೆ ಹೋಗಿ ಅವರು ದೋಸೆ ಎಲ್ಲ ತೊಗೊಂಡು ಬಂದರು. ನನ್ನ ಮೈಯಿಗೆ ಸ್ನಾನ ಮಾಡಿಸ್ಕೊಂಡು, ಇಲ್ಲ ಮೈಯುಗೆ ಅವ್ರ ಪಪ್ಪನೇ ಸ್ನಾನ ಮಾಡಿಸಿದ್ರು. ಅವನನ್ನು ಕರ್ಕೊಂಡು ಹೋಗ್ಬೇಕಿತ್ತಲ್ಲ ದೇವರಿಗೆ, ಸೊ ಅಮ್ಮನ್ನ ಇಲ್ಲೇ ಬಿಟ್ಟೋಗಿದ್ವಿ. ಬಿಟ್ಟೋಗೋಣ, ತುಂಬಾ ತುಂಬ ಚಳಿ ಇದೆ, ಅವಳು ಚಿಕ್ಕವಳು, ಅವಳಿಗೆ ತಡ್ಕೊಳಕ್ಕಾಗಲ್ಲ. ಬಂದು ಇವನ್ ಗುಡ್ಡ ಬೇರೆ ಹತ್ಬೇಕಲ್ವ, ಅವಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ, ಇವನಾದರೆ ಗಾಡಿಯಲ್ಲಿ ಏನಾದರೂ ಇರ್ತಾನೆ ಅಂತಂದೇಳಿ ನಾನು ಅವಳನ್ನು ಬಿಟ್ಟೋಗಿದ್ದೆ. ಸೊ ತಿಂಡಿ ಎಲ್ಲ ತಿನ್ನಿಸಿ ನಾವು ರೆಡಿಯಾಗಿ ಹೋಗಿದ್ದಾಯಿತು. ನೋಡಿ ಏನು ಚೆನ್ನಾಗಿತ್ತು ಗೊತ್ತಾ ವ್ಯೂ, ತುಂಬ ಚೆನ್ನಾಗಿತ್ತು. ಆಲ್ರೆಡಿ ನಾವು ಗುಡ್ಡ ಹತ್ತಿ ಎಷ್ಟು ಮಳೆ ಅಂತಂದರೆ ನೋಡ್ಬೋದು ನೀವು ಮೋಡ ಹೆಂಗಾಗಿದೆ ಅಂತ. ಫುಲ್ಲು ಮೋಡ ಮುಚ್ಕೊಂಡೈತೆ, ಫುಲ್ಲು ಮಳೆ ಮೋಡ ಆಗಿಬಿಟ್ಟೈತೆ.
ಆಲ್ರೆಡಿ ಮೇಲ್ಗಡೆ ಹೋಗಿ ದೇವ್ರ ದರ್ಶನ ಮುಗಿಸ್ಕೊಂಡು ನಾನು ಫೋಟೋಸ್ ಹಾಕ್ತೀನಿ, ನಾನು ನಾವು ಯಾವ ರೀತಿ ದೇವ್ರ ದರ್ಶನ ಮಾಡಿದ್ವಿ ಅಂತಂದು ಹೇಳಿ. ಸದ್ಯಕ್ಕೆ ನಾನೊಂದು ಶಾಲ್ನ ತೊಗೊಂಡೋಗಿದ್ದೆ. ಎಷ್ಟು ಚಳಿ ಇತ್ತು, ಎಷ್ಟು ಮಳೆ ಬರ್ತಿತ್ತು, ಸುಮ್ಮನೆ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಇದೆ. ಯಪ್ಪ ಎಷ್ಟು ಚಳಿ ಇತ್ತು ಅಂದರೆ ನಾನು ಶಾಲ್ ತೊಗೊಂಡು ಹೋಗಿದ್ದು ನಾನು ನಿಜವಾಗ್ಲೂ ಎಷ್ಟು ಪುಣ್ಯ ಮಾಡಿದ್ದೀನಿ ಅಂತ ಅಂದ್ಕೊಂಡ್ಬಿಟ್ಟೆ. ನಾನು ನಿಜವಾಗ್ಲೂ ಅಲ್ಲಿಂದ <coughs> ಶಾಲ್ ಹೊಚ್ಕೊಂಡು ಬಂದೆ. ಬಟ್ ಇನ್ನೇನು ಮಳೆ ಸ್ಟಾಪ್ ಆಯಿತು ಅಂದಂಗೆ ಐದು ನಿಮಿಷ ಸ್ಟಾಪ್ ಆಗಿತ್ತು, ಕಾಣಲೇ ಇಲ್ಲ ನಾವು. ಫುಲ್ಲು ಹಾಗೆ ಕಂಟಿನ್ಯೂಸ್ ಆಗಿ ಹೊಡಿತಾನೆ ಇತ್ತು ಮಳೆ, ಜಿಬರ್ ಜಿಬರ್ ಬರ್ತಾ. ಆದರೂ ಎಷ್ಟು ರಶ್ ಇತ್ತು ಗೊತ್ತಾ ಫ್ರೆಂಡ್ಸ್. ಅಲ್ಲಿ ಮಂಗಳಮುಖಿಯವರೆಲ್ಲ ಇದ್ದರು. ಅವ್ರ ಹತ್ರನೂ ಸ್ವಲ್ಪ ದೃಷ್ಟಿ ತೆಗೆಸ್ಕೊಂಡು ಅವ್ರು ಹೇಳ್ತಾಯಿದ್ರು, ನಿಮ್ಮ ಮಿಸಸ್ ತುಂಬ ಚೆನ್ನಾಗಿದ್ದಾರೆ ಅಂತಂದೇಳಿ ನಮ್ಮ ಮನೆಯವ್ರಿಗೆ ಹೇಳ್ತಾಯಿದ್ರು. ಬಟ್ ಈ ಒಂದು ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು like, share, comment. Thank you for watching. Love you.